ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಭಾರತಕ್ಕೆ ಐರೋಪ್ಯರ ಆಗಮನ ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಮೊದಲನೇದರಲ್ಲಿ ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಬಂದಿದ್ದ ಯುರೋಪಿಯನ್ನರು ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರದ ಮಾರ್ಗವಾಗಿ ಮೊದಲು ಬಂದಿದ್ದ ಯುರೋಪಿಯನ್ನರು ಪೋರ್ಚುಗೀಸರು ಅಂತ ಆಗಿದೆ. ಪೋರ್ಚುಗೀಸರು ಮೊದಲು ಬಂದರು ಸಮುದ್ರದ ಮಾರ್ಗ ಮೂಲಕ. ಇನ್ನು ಎರಡನೇದು, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಈ ಚಿತ್ರದಲ್ಲಿ ಇರ್ತಕ್ಕಂಥ ವಾಸ್ಕೋಡಿಗಾಮ ಅಂತ. ಇದು ವಾಸ್ಕೋಡಿಗಾಮರವರ ಚಿತ್ರ. ಇವರು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿತಾರೆ. ಮೂರನೇ ಪ್ರಶ್ನೆ, ಡಚ್ಚರ ರಾಜಧಾನಿ ಯಾವುದು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಡಚ್ಚರ ರಾಜಧಾನಿ ಪುಲಿಕ್ಯಾಟ್ ಅಂತ. ನೋಡಿ, ಇಲ್ಲಿ ಬರುತ್ತಿದೆ ಚಿತ್ರ, ಪುಲಿಕ್ಯಾಟ್, ಇದು ಡಚ್ಚರ ರಾಜಧಾನಿ. ನಾಲ್ಕನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಅಂತ. ಇದಕ್ಕೆ ಉತ್ತರ, ಈಸ್ಟ್ ಇಂಡಿಯಾ ಕಂಪನಿ ಸಾಮಾನ್ಯ ಶಕ 1600 ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಇನ್ನು ಐದನೇ ಪ್ರಶ್ನೆ, ಫ್ರೆಂಚರ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ ಅಂತ. ಉತ್ತರ, ಪಾಂಡಿಚೇರಿ, ಮಚಿಲಿಪಟ್ಟಣ, ಕಲ್ಲಿಕೋಟೆ, ಮಾಹೆ, ಕಾರೈಕಲ್ಲು ಮತ್ತು ಚಂದ್ರನಗರಗಳಲ್ಲಿ ಫ್ರೆಂಚರ ವ್ಯಾಪಾರ ಕೇಂದ್ರಗಳಿದ್ವು ಅಂತ. ನೋಡಿ, ಇಲ್ಲಿ ಚಿತ್ರದಲ್ಲಿದೆ ಪಾಂಡಿಚೇರಿ, ಹೌದಾ? ನೆಕ್ಸ್ಟು ಮಚಿಲಿಪಟ್ಟಣ ಇಲ್ಲಿ ಬರುತ್ತೆ. ನೋಡಿ, ನೆಕ್ಸ್ಟು ಇಲ್ಲಿ ಚಂದ್ರನಗರ ಅಂತ ಇದೆ ನೋಡ್ರಿ, ಅದು ಇಲ್ಲಿ ಬರುತ್ತೆ. ನೆಕ್ಸ್ಟು ಮಾಹೆ ಅಂತ ಒಂದಿದೆ ನೋಡ್ರಿ, ಇಲ್ಲಿದೆ ಫ್ರೆಂಚರ್ದು ಮಾಹೆ. ನೋಡ್ರಿ, ಇಲ್ಲಿ ಚಿತ್ರದಲ್ಲಿ ಕಾಣುತ್ತೆ. ಕಾರೈಕಲ್ಲು ಸಹ ಇಲ್ಲೇ ಬರುತ್ತೆ ನೋಡಿ, ಕಾರೈಕಲ್ ಇಲ್ಲೇ ಬರುತ್ತೆ, ಮಾಹೆ. ಸೊ ಇವಿಷ್ಟು ಯಾವ್ಯಾವು? ಮಚಿಲಿಪಟ್ಟಣ, ಚಂದ್ರನಗರ, ಪಾಂಡಿಚೇರಿ, ಕಾರೈಕಲ್ಲು, ಪುಲಿಕ್ಯಾಟ್ ಅಂದರೆ ಕಲ್ಲಿಕೋಟೆ ಅಂತೇಳಿ. ಸೊ ಇವಿಷ್ಟು ಯಾವುವು ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಆಗಿದ್ದವು ಅಂತ.
ಆರನೇ ಪ್ರಶ್ನೆ, ಬ್ರಿಟಿಷ್ ದಸ್ತಕ್ ನೀಡಿದ ಮೊಘಲ್ ದೊರೆ ಯಾರು ಅಂತ. ಮೊಘಲ್ ದೊರೆ ಫಾರೂಕ್ ಸಿಯಾರನ್ನು ಬ್ರಿಟಿಷರಿಗೆ ದಸ್ತಕನ್ನು ನೀಡಿದನು. ದಸ್ತಕ್ ಅಂತಂದರೆ ಒಂಥರ ಪರ್ಮಿಷನ್ ಇದ್ದಂಗೆ, ಏನು ನಾವು ಯಾವುದೇ ಒಂದು ಲೇಸನ್ಸ್ ಇದ್ದಂಗೆ, ಒಂದು ವ್ಯಾಪಾರ ಮಾಡೋಕ್ಕೆ ಲೇಸನ್ಸು. ಬ್ರಿಟಿಷರಿಗೆ ದಸ್ತಕನ್ನು ನೀಡಿದ ಮೊದಲ ಮೊಘಲ್ ದೊರೆ ಯಾರು? ಫಾರೂಕ್ ಸಿಯಾರ್ ಅಂತೇಳಿ. ನೆಕ್ಸ್ಟ್ ಹೆಡ್ಡಿಂಗ್ ಪ್ರಶ್ನೆಗಳು ಎರಡನೇ ಮೇನಿದು. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ. ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ ಅಂತ. ಇದಕ್ಕುತ್ತರ, ಬಲಿಷ್ಠ ನೌಕಾಪಡೆಯನ್ನು ಹೊಂದಿದ್ದ ಡಚ್ಚರು ಮತ್ತು ಇಂಗ್ಲೀಷರು ಪೋರ್ಚುಗೀಸರ ಪ್ರಬಲ ಸ್ಪರ್ಧಿಗಳಾಗಿದ್ದರು. ಇವರಷ್ಟೇ ದೊಡ್ಡ ನೌಕಾಪಡೆಯನ್ನು ಹೊಂದಿದ್ದರು. ಯಾರು? ಡಚ್ಚರು ಮತ್ತು ಇಂಗ್ಲೀಷರು. ಪೋರ್ಚುಗೀಸ್ ಸರ್ಕಾರದ ನೌಕರರು ಭ್ರಷ್ಟರಾಗಿ ಸ್ವಾಮಿ ನಿಷ್ಠೆ ಕಳೆದುಕೊಂಡರು. ಮುಂದೆ ಅವರ ಸರ್ಕಾರ ಹೀನ ಸ್ಥಿತಿಗೆ ಇಳಿತು. ಅವರು ಭ್ರಷ್ಟರಾಗ್ಬಿಟ್ಟಿದ್ರು ಮತ್ತು ದೊಡ್ಡವರು ಅಂದರೆ ಹೆಡ್ ಹೇಳ್ದಂಗೆ ಕೇಳ್ತಾ ಇರಲಿಲ್ಲ. ಸೊ ಇದು ಪೋರ್ಚುಗೀಸ್ ಸರ್ಕಾರದ ಅವನತಿಗೆ ಕಾರಣ ಆಯಿತು. ಮತಾಂಧತೆಯೇ ಪೋರ್ಚುಗೀಸರ ಅವನತಿಗೆ ಮುಖ್ಯ ಕಾರಣವಾಗಿತ್ತು. ಅಂದರೆ ಅವ್ರ ಜಾತಿನೇ ಮೇಲು ಅನ್ನೋ ಒಂದು ಮನಸ್ಥಿತಿ ಏನು ಈ ಸೋಲಕ್ಕೆ ಬಹಳ ಕಾರಣ ಆಗಿತ್ತು. ಇವರು ಇಲ್ಲಿಯ ವಿವಿಧ ಧರ್ಮೀಯರನ್ನು ಬಲವಂತವಾಗಿ ತಮ್ಮ ಧರ್ಮಕ್ಕೆ ಮತಾಂತರ ಮಾಡ್ತಾರೆ. ಇದು ಇಲ್ಲಿನ ಜನಕ್ಕೆ ಏನು ಕೋಪ ತರಿಸುತ್ತೆ. ಇವರ ಅವನತಿಗೂ ಇದು ಒಂದು ಕಾರಣ ಆಗುತ್ತೆ. ಇನ್ನು ವಿಜಯನಗರ ಸಾಮ್ರಾಜ್ಯದ ಅವನತಿ ನಂತರ ಇವರು ವ್ಯಾಪಾರ ಸಂಪೂರ್ಣವಾಗಿ ಕುಸಿತ ಆಗಿಬಿಡುತ್ತೆ. ಸೊ ಇವಿಷ್ಟು ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳಾಗಿದ್ದವು. ಇನ್ನು ಎರಡನೆಯದು, ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು ಯಾವುವು ಅಂತ. ಇದಕ್ಕೆ ಉತ್ತರ, ಭಾರತದಲ್ಲಿ ಫ್ರೆಂಚ್ ಸೇನಾ ನಾಯಕರಿಗೆ ಫ್ರಾನ್ಸ್ ಸರ್ಕಾರ ಪೂರ್ಣ ಬೆಂಬಲವನ್ನು ನೀಡಲಿಲ್ಲ. ಇಲ್ಲಿರತಕ್ಕಂಥ ಲೀಡರ್ಸಿಗೆ, ಫ್ರೆಂಚ್ ಲೀಡರ್ಸಿಗೆ ಫ್ರಾನ್ಸ್ ಸರ್ಕಾರ ಬೆಂಬಲ ನೀಡಲಿಲ್ಲ. ಇನ್ನು ಫ್ರಾನ್ಸಿನಲ್ಲಿ ರಾಜಕೀಯ ಗೊಂದಲ ಮತ್ತು ಕ್ರಾಂತಿ ಕಂಡುಬಂದವು. ಅವ್ರದ್ದೇ ದೇಶದಲ್ಲಿ ರಾಜಕೀಯ ಗೊಂದಲ ಆಯಿತು ಮತ್ತು ಅಲ್ಲೇ ಯುದ್ಧಗಳು ಶುರುವಾದವು. ಇದು ಭಾರತದಲ್ಲಿ ಇವರ ಅವನತಿಗೆ ಕಾರಣ ಆಯಿತು ಅಂತ. ಸರ್ಕಾರ ಅಲ್ಲೇ ಸರಿ ಇರಲಿಲ್ಲ, ಹಂಗಾಗಿ ಇಲ್ಲಿಗೆ ಏನು ಮಾಡಲಿಲ್ಲ, ಸಹಕಾರ ಕೊಡಲಿಲ್ಲ. ಇದು ಒಂದು ಕಾರಣ ಆಯಿತು. ಇನ್ನು ಫ್ರೆಂಚರ ನೌಕಾಪಡೆಯು ಇಂಗ್ಲೀಷರ ನೌಕಾಪಡೆಗಿಂತ ಉತ್ತಮ ದರ್ಜೆ ಆಗಿರಲಿಲ್ಲ ಅಂತ. ಇಂಗ್ಲೀಷ್ ಅವ್ರದ್ದು ತುಂಬ ಸ್ಟ್ಯಾಂಡರ್ಡ್ ಆಗಿತ್ತು, ತುಂಬ ಅಡ್ವಾನ್ಸ್ ಆಗಿತ್ತು. ಅದಕ್ಕೆ ಹೋಲಿಸಿದ್ರೆ ಫ್ರೆಂಚರದ್ದು ಅಷ್ಟು ಸರಿ ಇರಲಿಲ್ಲ. ಹಾಗಾಗಿ ಇದು ಸಹ ಅವರ ಅವನತಿಗೆ, ಸೋಲಿಕ್ಕೆ ಕಾರಣ ಆಯಿತು ಅಂತ. ಇನ್ನು ಮೂರನೇ ಹೆಡ್ಡಿಂಗು, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದಂತೆ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ. ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು ಅಂತ ನಾವೇನು ಮಾಡಬೇಕು, ಅವರ ವ್ಯಾಪಾರ ಕೇಂದ್ರಗಳು ಯಾವುವು ಅಂತ ಬರೀಬೇಕು. ಈಗ ನೋಡಿರಿ, ಪೋರ್ಚುಗೀಸರು ಯಾವುದು? ಗೋವಾ. ಡಚ್ಚರು ಪುಲಿಕ್ಯಾಟು, ಫ್ರೆಂಚರು ಪಾಂಡಿಚೇರಿ, ಬ್ರಿಟಿಷರು ಕಲ್ಕತ್ತಾ ಅನ್ನೋದಾಗಿದೆ. ಬ್ರಿಟಿಷರು ಕಲ್ಕತ್ತಾ.